ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಸೀರೆ ತಪ್ಪಕ್ಕಂತೇಳಿ ಹೇಳಿ ಜಯಲಕ್ಷ್ಮಿಗೆ ಹೋಗ್ತಾ ಇದ್ದೇವೆ. ನಾವು ಯಾವ ಥರ ಸೀರೆ ತಗೊಂಬರ್ಕು ಎಂಥದ್ದು ಪ್ಲ್ಯಾನ್ ಅಂತೂ ಮಾಡಲ್ಲ, ಒಟ್ನಲ್ಲಿ ಸೀರೆ ತಗೊಬರ್ಕಂತೇಳಿ ಹೇಳಿ ಅಂತೂ ಎಣಿಸಿತ್ತು. ಅದಕ್ಕೆ ಈಗ ನಾವು ಉಡುಪಿಗೆ ಹೊರಟಿತ್ತು. ಉಡುಪಿಗೆ ಇಲ್ಲಿಂದ ಬೈಕಲ್ಲೇ ಹೋಗೋದು, ಹಾಗಾಗಿ ನಂಗೆ ವೀಡಿಯೋ ಎಲ್ಲ ಮಾಡೋಕ್ಕಾಗ್ತಿಲ್ಲ. ಅಲ್ಲಿಗೆ ಹೋಗಿ ಆದರೆ ಮಾಡ್ತೆ, ಇಲ್ಲಾಂದರೆ ಇಲ್ಲ. ಎಂತಕ್ಕಂದರೆ ಅಲ್ಲಿ ಅವರು ವೀಡಿಯೋ ಮಾಡೋಕ್ಕಾಗ ಫೋಟೋ ತೆಗೋಕ್ಕಾಗ ಅಂತೇಳಿ ಹೇಳಿ ಎಲ್ಲ ವಟ ವಟ ಅಂತರು. ಸೊ ಗೊತ್ತಿಲ್ಲ, ನಾನು ಕಾಣ್ದೆ ಆದರೆ ಮಾಡ್ತೆ, ಇಲ್ಲಾಂದರೆ ಇಲ್ಲ. ಗಾಡಿ ಪಾರ್ಕ್ ಮಾಡಿ ಇವಾಗ ನಾವು ಒಳಗೆ ಹೋಗ್ತಾ ಇದ್ದೇವೆ. ಬನ್ನಿ ಅಮ್ಮ ಅಪ್ಪ. ಈ ಸಾರಿ ಚೆನ್ನಾಗಿದೆ ನೋಡಿ.
ಮುಟ್ಟಂಗಿಲ್ಲ.
ಸೆಲೆಕ್ಷನ್ ಆಯ್ತಮ್ಮ?
ಸೆಲೆಕ್ಷನ್ ಸ್ವಲ್ಪ ಮಾಡದ್ದು ಕಾಮ ಅಂತ.
ಕಾಂಬ ಇನ್ನು ಮಾಡುವ, ಬೇರೆ ಕಾಂಬಲ್ಲ.
ಈಗ ಇನ್ನು ಮಾಡುವ ಕಾಮ ಹ್ಞೂ.
ಈಗ ನನಗೆ ಮೂರು ಸೆಲೆಕ್ಷನ್ ಮಾಡಿಟ್ಟಿದ್ದೇವೆ.
ಈರುಳ್ಳಿ.
ಈರುಳ್ಳಿ ಕಲರ, ಆನಿಯನ್ ಕಲರಾ, ಯಾವುದಮ್ಮ?
ಹ್ಞೂ. ನಾನು ನೀನೊಂದು ಹೇಳಿದೆ, ನಾನೊಂದು ಹೇಳಿದೆ, ಒಂದು ಹೆಸರು ಹೇಳು.
ನನಗೆ ನಾನು ನೀಲಿ ಕಲರ್.
ಹಸಿ ಈ ಸೀರೆ ಹಾಕಂದ್ರೆ ಅಂದ್ರೆ ಆಗಲ್ಲ, ಇಂಟ್ರೆಸ್ಟ್ ಆಗೋದಿಲ್ಲ ಬಂದ್ರೆ ಕೂಡಲೇ.
ಹಾಂ, ಬಂತು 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 ಬಂತು.
ಇದು ಸ್ವಲ್ಪ ಲೈಟ್ ಇತ್ತು ಅಂತ ಹೇಳಿ. ಹ್ಞೂ, ಚೆನ್ನಾಗಿ.
ನಿಮ್ಗೆ ಯಾವ್ದು ಇಷ್ಟ ತಕಣಿ. ಜಯಲಕ್ಷ್ಮಿದು ಕಾಫಿ ಒಳ್ಳೆಯದೇ. ಇಲ್ಲಿ ಕಾಣಿ.
223 ನಂಬರ್.
ಬನ್ನಿ ಮನೆಗೋಪ್ಪ, ಆಯ್ತಲ್ಲ.
ಖರ್ಚಿಟ್ಟು.
ಖರ್ಚಿಫ ಇನ್ನೆಂತ ಖರ್ಚಿಫ್? ಹಾಂ, ಅದೇ ಥರದ್ದು ಮಾಡ್ಬೇಕು. ಅಮ್ಮ, ಸೀರೆ ಎಲ್ಲ ಇಷ್ಟ ಆಯ್ತಾ?
ಹಾಂ, ನಂಗೆ ಇಷ್ಟ ಆಯ್ತು.
ಗಟ್ಟಿ ಹಾಕಿಲ್ಲ ಅಂದ್ರೆ ಕೇಳ್ತಿಲ್ಲ.
ನನಗಿಷ್ಟ ಆಯಿತು.
ಆಯ್ತು ಅಪ್ಪ. ನನ್ನ ಗಾಡಿಯಲ್ಲಿ ಇತ್ತು ಮಾರೆ, ಇಲ್ಲೇ ಕೂಕಂಡು ನಾ ಬರ್ತೆ.
ಅಲ್ಲಿ ಮುಂದೆ ಐತಲ್ಲ.
ಯಾರೋ ಇಟ್ಟಿರ್ ಮಾರೆ.